ದಿವಸ ಲೀಡರ್ಸ್ ಮೀಟಿಂಗ್ ಕಾಲ್ ಮಾಡ್ತಾ ಇದೀವಿ ನಮ್ಮ ಲೀಡರ್ಸ್ ಮೀಟಿಂಗ್ ತಾಲೂಕಿನಾದ್ಯಂತ ಎಲ್ಲಾ ಲೀಡರ್ಸ್ ಮೀಟಿಂಗ್ ಭಾನುವಾರ ಕಾಲ್ ಮಾಡ್ತಾ ಇದೀವಿ ಅವತ್ತು ಅಧಿಕೃತವಾಗಿ ಈಗಾಗಲೇ ಪೂರ್ವಕ್ಕೆ ನಮ್ಮ ಕಡಪಲ್ ನಾಗರಾಜ್ ಅವರ ಕ್ಯಾಂಡಿಡೇಟ್ ಆಗಿದ್ದಾರೆ ಪಶ್ಚಿಮ ಕ್ಯಾಂಡಿಡೇಟ್ ನ ಭಾನುವಾರ ಅನೌನ್ಸ್ ಮಾಡ್ತಾ ಇದೀವಿ ನಮ್ಮಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ ಎಷ್ಟೋ ನಮಗೆ ಹತ್ತು ಅವ್ರಿಗೆ ಒಂಬತ್ತು ಹತ್ತು ಒಂಬತ್ತು ಅಲ್ಲಿ ಬಿತ್ತು ಅವ್ರು ತಗೊಂಡೋಗಿರೋ ಅವ್ರು ಬಿಟ್ಕೊಂಡಿದ್ರೆ ಅದು ನಮ್ಮ ನಮ್ಮನೆ ಇವತ್ತು ನಮ್ಗೆ ಗೊತ್ತಾಯ್ತು ನಮ್ಮ ಮನೆ ಊಟ ಇವತ್ತು ನಮಗೆ ಅಂತ ಬೇರೆಯವ್ರ ಮನೆ ಊಟ ಇವತ್ತು ನಮ್ಗೆ ಆಗೋದಿಲ್ಲ ಸೊ ನಮ್ಮನೆ ಊಟ ನಮಗೆ ಸಿಕ್ಕಿದೆ ಇದಕ್ಕೆ ಕಾರಣಕರ್ತಾಗಿರ್ತದೆ ಎಲ್ಲರಿಗೂ ಶುಭಾಶಸ್ ತಲುಸ್ತೀನಿ ಹಾಗೂ ಭಾನುವಾರ ದಿನ ಲೀಡರ್ಸ್ ಮೀಟಿಂಗ್ ಇದೆ ಲೀಡರ್ಸ್ ಮೀಟಿಂಗ್ ಅಲ್ಲಿ ಎರಡು ಕ್ಯಾಂಡ್ ಅನೌನ್ಸ್ ಮಾಡಿ ಸರ್ವತೋಮುಖವಾಗಿ ಎಲ್ಲರೂ ಕೇಳಿ ಆ ಕ್ಯಾಂಡ್ ಕೂಡ ಕೆಲಸ ಮಾಡ್ತೇವೆ ತುಂಬಾ ಚೆನ್ನಾಗಿ ಬಂದಿದೆ ಈಗ ಇನ್ನು ಅಲ್ಲಿಂದ ಮಾಹಿತಿ ಬಂದು ಇನ್ನು ಎರಡು ವಿ ಎಸ್ ಎಸ್ ಓಪನ್ ಕೋರ್ಟ್ ಇರೋದ್ರಿಂದ ಅದು ನಾಳೆ ಅಥವಾ ನಾಳೆ ತೆರೆಗೊಳ್ತದೆ ಬಹುಶಃ ಬ್ಯಾಲಿ ಗೋವಿಂದ ಗೌಡರ ಒಂದು ಏನು ನಮ್ಮ ಒಂದು ಸಂಘ ಇತ್ತು ನಮ್ದೊಂದು ಪರ್ಯಾಯ ಸಂಘ ಇತ್ತು ನಮ್ದು ಎಲ್ಲ ಸೇರ್ಕೊಂಡು ಸೊ ಖಂಡಿತ ನಾವು ಜಯ ಗಳಿಸಿ ಅನ್ನೋ ನಂಬಿಕೆ ನಮಗಿದೆ ಖಂಡಿತವಾಗ್ಲೂ ಮುಂದಿಸಲು ಏನಾಗುತ್ತೆ ಅಂತ ಕಾಣ್ತಾ ಪಂಡಿತ ನಾವು ಏನು ಬರೀ ನನ್ನ ಮುಳಬಾಗ ತಾಲೂಕಿಗೆ ಸೀಮಿತರಾಗಿ ಎಲೆಕ್ಷನ್ ಚುನಾವಣೆ ಮಾಡಿಲ್ಲ ಕೋಲಾರ ಜಿಲ್ಲೆಗೆ ಎಂಟ್ರಿ ಆಗಿದ್ವಿ ಈ ಒಂದು ಚುನಾಯಿತ ಮುಖಾಂತರ ಎಂಟ್ರಿ ಆಗಿದ್ದಾರೆ ಎಂಟ್ರಿ ಮಾರ್ಸ್ಕೊಂಡಿದ್ದಾರೆ ಬಹುಶಃ ನಮ್ಮ ಸಂಘದ ನಮ್ಮ ಒಂದು ಪರ್ಯಾಯ ನಮ್ಮ ಒಂದು ಸಂಘದ ಅಧ್ಯಕ್ಷರಾಗಿ ಮುಂದೋಗ್ತಾರೆ ಆ ನಂಬಿಕೆ ನನಗಿದೆ ಅವಕಾಶ ಕೊಡಬೇಕಾಗಿತ್ತು ಕಾಂಗ್ರೆಸ್ ಮಾಡಿ ಗೆದ್ದಿದ್ದಾರೆ ಅದು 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 ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತೆ ನಾಯಕರು ತಿಂಕ್ ಮಾಡಬೇಕು ನಾನು ನಾನ್ ತಿಂಕ್ ಮಾಡಿಲ್ಲ ನನಗೆ ಯಾವುದೇ ರೀತಿ ಲೋಕಲ್ ವೈಲಕ್ಷನ್ ನನಗೆ ಹೇಳಿದ್ರು ನಮ್ಮ ಅಧ್ಯಕ್ಷ ನನಗೆ ಆಪರ್ ಕೊಟ್ಟು ಆರು ತಿಂಗಳಾಯಿತು ನಿಮ್ಮ ಮಿಸಸ್ನ ಡಿ ಕ್ಯಾಂಡಿಡೇಟ್ ಮಾಡಿ ಅಂತೆ ನಾನು ಹೇಳಿದೆ ಕೈಮಿಕ್ ಬಿಟ್ಟು ಅವಳು ಎಂಟೆ ಎಂಟೆ ಆಗಿ ನಾನು ಗಂಡ ಗಂಡ ಆಗಿರ್ತೀನಿ ದಯವಿಟ್ಟು ಬೇಡ ಅಂತ ಹೇಳಿದೆ ಯಾರು ಯಾರೇನು ಕೆಲಸ ಮಾಡ್ಬೇಕು ಆ ಕೆಲಸ ಮಾಡಿದ್ರೆ ಅದೊಂದು ಚೆನ್ನಾಗಿರೋದು ನಾನು ಹೋಗಿ ಬೇರೆ ಕ್ಯಾಂಡಿಡೇಟ್ನ ನಾನು ಯಾರು ಉದ್ದೇಶಕ್ಕೆ ಮಾತಾಡ್ತೇನೆ ನಾನು ಹೋಗಿ ಬೇರೆ ಕ್ಯಾಂಡೇಟ್ ಮಾಡೋದು ಅದು ನಂಗೆ ಸರಿ ಇಲ್ಲ ನನಗೆ ಇಷ್ಟ ಇಲ್ಲ ಅದು ಫಸ್ಟ್ ಆಫ್ ಆಲ್ ನನ್ನ ಎಮ್ ಎಲ್ ಆಗಿದ್ದು ನನಗೆ ಇಷ್ಟ ಇದೆ ಎಮ್ ಎಲ್ ಆಗ ಮುಂದುವರಿತೀನಿ ಎಮ್ ಎಲ್ ಎ ನಾನು ಸಾಕಷ್ಟು ಕೆಲಸ ಬೇಕಿದ್ದಾವೆ ಮಾಡ್ತೀನಿ